ಮಹಾಭಾರತದಲ್ಲಿ ಶ್ರೀಕೃಷ್ಣನ ಮೊದಲ ಪರಿಚಯ ಈ ಪಾಂಡುಪುತ್ರರಿಗೆ ದ್ರೌಪದಿಯ ಸ್ವಯಂವರ ಕಾಲದಲ್ಲಿ. ಅದಾದ ಮೇಲೆ ಇಡೀ ಮಹಾಭಾರತದ ಕೇಂದ್ರ ಬಿಂದು ಶ್ರೀಕೃಷ್ಣನೇ ಆಗಿಬಿಡುತ್ತಾನೆ. ಅದಕ್ಕಾಗಿಯೇ ಕುಮಾರವ್ಯಾಸ ಪೇಳುವೆನು ಕೃಷ್ಣ ಚರಿತೆಯನ್ನು ಎಂದದ್ದು. ದ್ರೌಪದಿಯನ್ನ ವರಿಸಲು ರಾಜರು ಮಹಾರಾಜರು ವಿಫಲರಾದಾಗ ದ್ರೌಪದಿಯ ಅಣ್ಣ ಧೃಷ್ಟದ್ಯುಮ್ನ ವಿಪ್ರರಿಗೆ ಒಂದು ಅವಕಾಶ ಕೊಡಲು ನಿರ್ಧರಿಸಿದಾಗ ನಡೆಯುವ ಘಟನೆ ಇದು. ಧರ್ಮರಾಜನ ಅಣತಿಯ ಮೇರೆಗೆ ಅರ್ಜುನ ಮತ್ಸ್ಯ ಯಂತ್ರ ಭೇದನ ಮಾಡಲು ಮೇಲೆದ್ದನು. ಇದನ್ನು ನೋಡಿದ ಅಕ್ಕಪಕ್ಕದಲ್ಲಿದ್ದ ವಿಪ್ರರು ಅರ್ಜುನನಿಗೆ, ಏನು ಎದ್ದಿರಿ, ಧನುವಿಂಗೇನು ಅಲ್ಲವಷ್ಟೇ, ರಾಜವಧುವಿಗಾಗಿ ನಿಮಗೂ ಆಸೆಯಾ ಎಂದು ಅಪಹಾಸ್ಯದ ಮಾತುಗಳನ್ನು ಕೇಳಿಯೂ ಪಾರ್ಥ ತನ್ನ ಉತ್ತರಿಯನ್ನು ಸರಿಪಡಿಸಿಕೊಂಡು ಮೇಲೆದ್ದು ನಡೆದೇ ಬಿಟ್ಟನು. ಆಮೇಲಿನ ಮಹಾಭಾರತದ ಕತೆ ಎಲ್ಲರಿಗೂ ಗೊತ್ತಿರುವುದೇ ಆಗಿದೆ. ಅಸಾಧ್ಯವಾದುದನ್ನು ಸಾಧಿಸಲು ಹೊರಟ ವ್ಯಕ್ತಿಯೋರ್ವನಿಗೆ ಸುತ್ತಮುತ್ತಲಿನ ಜನ ಅಪಹಾಸ್ಯ ಮಾಡುತ್ತಲೇ ಇರುತ್ತಾರೆ. ಆದರೆ ಇದರಿಂದ ವಿಚಲಿತನಾಗದೆ ಅದನ್ನು ಸಾಧಿಸಿಯೇ ತೀರುತ್ತಾನೆ ಎಂಬ ಛಲ ಯಾರಿಗೆ ಇರುತ್ತದೆಯೋ ಅಂತಹವರು ಮಾತ್ರ ಜೀವನದಲ್ಲಿ ಅದ್ವಿತೀಯರಾಗುತ್ತಾರೆ. ದುರಂತ ಅಂದರೆ ನಮ್ಮೊಳಗೆ ನಾವು ಮಾಡುವ ಕೆಲಸ ಕುರಿತು ಸಂದೇಹ ಇರುತ್ತದೆ. ಅದಕ್ಕೆ ಯಾರಾದರೂ ದನಿಗೂಡಿದರೆ ಮುಗಿದೇ ಹೋಯಿತು. ನಾವು ಹಾಸಿದ ಹಾಸಿಗೆಯ ಮೇಲೆ ಮಲಗಿ ಹೊದಿಕೆ ಹೊದ್ದು ಮಲಗಿಬಿಡುತ್ತೇವೆ. ಆದರೆ ದೃಢ ನಿರ್ಧಾರ ಮಾಡಿದ ವ್ಯಕ್ತಿ ಇಂತಹ ಅಡೆತಡೆಗಳನ್ನು ಮೊದಲೇ ಗಮನಿಸಿ ಅದನ್ನು ಎದುರಿಸಲು ಸಿದ್ಧವಾಗಿ ನಿಂತಿರುತ್ತಾನೆ. ಅವನು ಯಾವ ಅಪಹಾಸ್ಯಗಳಿಗೂ ಅಡಿಕೆ ಮಾತುಗಳಿಗೂ ಹಾಗೂ ಹತಾಶೆಯಿಂದ ಮನವನ್ನು ಮುದುಡಿಸಿಕೊಳ್ಳೋದಿಲ್ಲ. ತಾನು ನಡೆಯಬೇಕೆಂಬ ಹಾದಿಯಲ್ಲಿ ಆತ ನಡೆದೇ ಹೋಗುತ್ತಾನೆ, ಯಶಸ್ಸನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಇಂತಹ ದಿಟ್ಟ ನಿರ್ಧಾರದಿಂದಲೇ ವ್ಯಕ್ತಿ ತಾನು ಸುಧಾರಿಸುತ್ತಾನೆ, ಅದರೊಂದಿಗೆ ಸಮಾಜವನ್ನೂ ಸುಧಾರಿಸುತ್ತಾನೆ. ಕೆಲವೊಂದು ಬಾರಿ ನಮ್ಮ ಪರಿಸ್ಥಿತಿಯು ಮೀರಿ ಕೆಲಸಕ್ಕೆ ವಿಘ್ನ ಬರುವುದುಂಟು. ನಡೆಯುವವನು ಎಡಹುದೇ, ಕುಳಿತವನು ಎಡಹುವನೇ ಎಂಬಂತೆ ಸಾಧಿಸಬೇಕೆಂಬ ಕೆಲಸವನ್ನು ಮತ್ತೆ ಪ್ರಾರಂಭಿಸಬೇಕು. ಎಡವಿದ ವ್ಯಕ್ತಿ ಮತ್ತೆ ಕೆಳಗೆ ಮಲಗದೆ ಮತ್ತೆ ಮತ್ತೆ ಮೇಲೆದ್ದು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯಬೇಕು. ಇಂತಹ ಮನಸ್ಥಿತಿ ಅವಶ್ಯಕವಾಗಿದೆ. ಈ ಕ್ಷಣದಿಂದಲೇ ಆ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಿ.